ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಆ, ಲಭ್ಯವಿರುವ ಮೂಲಗಳನ್ನ ನೋಡ್ತಾ ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಆಪರೇಷನ್ ಸಿಂಧೂರ್ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹ್ಮ್
ಇದರ ಜೊತೆಗೆ ಭಾರತದ ಭದ್ರತಾ ಸಿದ್ಧತೆಗಳು, ಆಮೇಲೆ ವಿಪತ್ತು ನಿರ್ವಹಣೆ, ಮಾಹಿತಿ ಸುರಕ್ಷತೆ ಈ ವಿಷಯಗಳ ಬಗ್ಗೆನೂ ಗಮನ ಹರಿಸೋಣ.
ಸರಿ.
ಇದಕ್ಕಾಗಿ ನಾವು ಮುಖ್ಯವಾಗಿ ಸುದ್ದಿ ವರದಿಗಳು, ಆಮೇಲೆ ಗೃಹ ಸಚಿವಾಲಯದ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನೀತಿ, ಮಾಹಿತಿ ಸುರಕ್ಷತಾ ಮಾರ್ಗಸೂಚಿಗಳು ಇವುಗಳೆಲ್ಲನ್ನ ಆಧರಿಸಿದ್ದೇವೆ.
ಹ್ಮ್
ನಮ್ಮ ಗುರಿ ಏನಂದ್ರೆ ಈ ಘಟನೆಗಳ ಹಿಂದಿನ ಮುಖ್ಯ ವಿಚಾರಗಳೇನು, ಅವುಗಳ ನಡುವೆ ಇರೋ ಸಂಬಂಧ ಏನು ಅಂತ ಅರ್ಥ ಮಾಡ್ಕೊಳ್ಳೋದು.
ಸರಿ, ಶುರು ಮಾಡೋಣ.
ಹಾಗಾದ್ರೆ ಮೊದಲಿಗೆ ಈ ಆಪರೇಷನ್ ಸಿಂಧೂರ್ ಬಗ್ಗೆ ಮೂಲಗಳಲ್ಲಿ ಏನ್ ಮಾಹಿತಿ ಇದೆ? ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಂವ್ನಲ್ಲಿ ಒಂದು ದಾಳಿಯಾಗಿತ್ತಲ್ವಾ?
ಹೌದು.
ಅದರಲ್ಲಿ ಇಪ್ಪತ್ತಾರು ನಾಗರಿಕರು ಮೃತಪಟ್ಟಿದ್ರು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಈ ಕಾರ್ಯಾಚರಣೆ ನಡೀತು ಅಂತ ಹೇಳಲಾಗ್ತಿದೆ.
ಹ್ಮ್ ವರದಿಗಳು ಅದನ್ನೇ ಹೇಳ್ತಾವೆ. ಭಾರತೀಯ ಪಡೆಗಳು ಪಾಕಿಸ್ತಾನ್ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರ್, ಅಂದ್ರೆ ಪಿಒಕೆ ಅಲ್ಲಿ ಒಂಬತ್ತು ಕಡೆ ದಾಳಿ ಮಾಡಿವೆ ಅಂತ.
ಓ, ಒಂಬತ್ತು ಕಡೆ. ಯಾವ್ಯಾವ ಸ್ಥಳಗಳು?
ಬಹಾವಲ್ಪುರ್, ಮುರಿದ್ಕೆ, ಸಿಯಾಲ್ಕೋಟ್ನಂತಹ ಹೆಸರುಗಳು ಕೇಳಿಬರ್ತಿವೆ.
ಸರಿ. ಆದ್ರೆ ಭಾರತ ಸರ್ಕಾರ ಹೇಳಿರೋದು ಈ ದಾಳಿಗಳು ತುಂಬಾ ಫೋಕಸ್ಡ್ ಆಗಿದ್ವು, ಅಂದರೆ ಕೇಂದ್ರೀಕೃತವಾಗಿದ್ವು, ಅಳತೆ ಮಾಡಿದ ಹಾಗೆ ಇದ್ವು, ಮತ್ತೆ ಉದ್ವಿಗ್ನತೆ ಹೆಚ್ಚಿಸಬಾರ್ದು ಅನ್ನೋ ಉದ್ದೇಶ ಇತ್ತು ಅಂತಲ್ವಾ?
ಹೌದು, ಪಾಕಿಸ್ತಾನಿ ಸೇನಾ ನೆಲೆಗಳನ್ನ ಟಾರ್ಗೆಟ್ ಮಾಡಿಲ್ಲ ಅಂತಾನೂ ಸ್ಪಷ್ಟಪಡಿಸಿದ್ದಾರೆ.
ಇದರ ನಂತರದ ಪರಿಣಾಮಗಳೇನು? ಪಾಕಿಸ್ತಾನದ ಪ್ರತಿಕ್ರಿಯೆ ಹೇಗಿತ್ತು?
ಹಾ, ಪಾಕಿಸ್ತಾನ ಒಪ್ಕೊಂಡಿದೆ, ತಮ್ಮ ಆರು ಸ್ಥಳಗಳ ಮೇಲೆ ದಾಳಿಯಾಗಿದೆ, ಎಂಟು ಜನ ಸತ್ತಿದ್ದಾರೆ ಅಂತ.
ಓ.
ತಕ್ಷಣವೇ ಅವರು ತಮ್ಮ ವಾಯು ಪ್ರದೇಶವನ್ನು ಮುಚ್ಚಿದ್ರು. ಇದರಿಂದ ಕತಾರ್ ಏರ್ವೇಸ್ನಂತಹ ಹಲವು ಫ್ಲೈಟ್ಗಳು ಕ್ಯಾನ್ಸಲ್ ಆದವು.
ಹೌದು, ಉತ್ತರ ಭಾರತದ ಕೆಲವು ಏರ್ಪೋರ್ಟ್ಗಳ ಮೇಲೂ ಪರಿಣಾಮ ಆಗಿತ್ತು ಅಲ್ವಾ?
ಹ್ಮ್ ಆಗಿತ್ತು. ಅಷ್ಟೇ ಅಲ್ಲ, ಎಲ್ಒಸಿ ಬಳಿ, ಅಂದ್ರೆ ಗಡಿ ನಿಯಂತ್ರಣ ರೇಖೆ ಹತ್ರ ಪಾಕಿಸ್ತಾನ ಕಡೆಯಿಂದ ಫೈರಿಂಗ್ ಆಗಿ ಭಾರತೀಯ ನಾಗರಿಕರು ಸತ್ತಿದ್ದಾರೆ, ಗಾಯಗೊಂಡಿದ್ದಾರೆ ಅನ್ನೋ ವರದಿಗಳು ಬಂದಿವೆ.
ಪಾಕಿಸ್ತಾನ ಭಾರತದ ವಿಮಾನ ಒಡೆದುರುಳಿಸಿದ್ದೇವೆ ಅಂತ ಹೇಳಿತ್ತಲ್ಲ?
ಹೌದು, ಅವರು ಹಾಗೆ ಹೇಳ್ಕೊಂಡ್ರು. ಆದರೆ ಭಾರತ ಸರ್ಕಾರ ನಮ್ಮ ಯಾವುದೇ ವಿಮಾನ ನಷ್ಟವಾಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುಎನ್, ಅಮೆರಿಕ ಇವರೆಲ್ಲ
ಅವರೆಲ್ಲ ಕಳವಳ ವ್ಯಕ್ತಪಡಿಸಿದ್ದಾರೆ. ಪರಿಸ್ಥಿತಿ ಉಲ್ಬಣ ಆಗ್ಬಾರ್ದು, ಸಂಯಮದಿಂದ ಇರಿ ಅಂತ ಎರಡೂ ದೇಶಗಳಿಗೂ ಹೇಳಿದ್ದಾರೆ.
ನೋಡಿ, ಇಂತಹ ಸಂದರ್ಭಗಳು ಬರೀ ಮಿಲಿಟರಿ ಆಪರೇಷನ್ಗೆ ಸೀಮಿತ ಆಗಿರಲ್ಲ. ಇಡೀ ದೇಶದ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಸಿದ್ಧವಾಗಿದೆ ಅನ್ನೋದನ್ನ ಪರೀಕ್ಷಿಸುತ್ತೆ.
ಖಂಡಿತ.
ಇಲ್ಲಿಯೇ ನಮ್ಮ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನೀತಿ ಅಂದ್ರೆ ಎನ್ಪಿಡಿಎಂ ಮುಖ್ಯ ಆಗುತ್ತೆ ಅನ್ಸುತ್ತೆ ಅಲ್ವಾ?
ಖಂಡಿತವಾಗಿಯೂ. ಈ ಎನ್ ಪಿ ಡಿ ಎಂ ಅನ್ನೋದು ಬರೀ ಭೂಕಂಪ, ಪ್ರವಾಹದಂತಹ ನೈಸರ್ಗಿಕ ವಿಕೋಪಗಳಿಗೆ ಮಾತ್ರ ಅಲ್ಲ.
ಹ್ಮ್
ಇದು ಮನುಷ್ಯರಿಂದ ಆಗುವ ಅನಾಹುತಗಳು, ಅಂದ್ರೆ ಈಗ ರಾಸಾಯನಿಕ, ಜೈವಿಕ, ವಿಕಿರಣಶೀಲ, ಪರಮಾಣು, ಅಂದ್ರೆ C B R N ಅಂತ ಹೇಳ್ತೀವಿ.
ಓ, C B R N ತುರ್ತುಸ್ಥಿತಿಗಳು.
ಹೌದು, ಇಂತಹ ತುರ್ತುಸ್ಥಿತಿಗಳನ್ನು ನಿಭಾಯಿಸೋಕೆ ಬೇಕಾದ ಸಿದ್ಧತೆ ಬಗ್ಗೆನೂ ಇದು ಹೇಳುತ್ತೆ.
ಇದರಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ.
ಬದಲಾವಣೆ ಏನದು?
ಮೊದಲು ಅನಾಹುತ ಆದ ಮೇಲೆ ಪರಿಹಾರ ಕೊಡೋದ್ರ ಮೇಲೆ ಜಾಸ್ತಿ ಗಮನ ಇತ್ತು.
ಹ್ಮ್
ಈಗ ಹಾಗಲ್ಲ. ಅನಾಹುತ ಆಗದ ಹಾಗೆ ತಡೆಯೋದು, ಒಂದು ವೇಳೆ ಆದರೂ ಅದರ ಪರಿಣಾಮ ಕಡಿಮೆ ಮಾಡೋದು, ಮತ್ತೆ ಅದಕ್ಕೆ ಮೊದಲೇ ಸಿದ್ಧವಾಗಿರೋದು, ಇದರ ಮೇಲೆ ಹೆಚ್ಚು ಒತ್ತು ಕೊಡಲಾಗಿದೆ. ಇದನ್ನ ಪ್ಯಾರಡೈಮ್ ಶಿಫ್ಟ್ ಅಂತ ಕರೀತಾರೆ.
ಅಂದ್ರೆ prevention, mitigation, preparedness.
Correct. N D M A, N D R F ನಂತಹ ಸಂಸ್ಥೆಗಳು ಇದರಲ್ಲಿ ಮುಖ್ಯ ಪಾತ್ರ ವಹಿಸ್ತವೆ. ನಮ್ಮ ಅಭಿವೃದ್ಧಿ ಯೋಜನೆಗಳಲ್ಲೇ ವಿಪತ್ತು ಅಪಾಯ ಕಡಿಮೆ ಮಾಡೋ ಯೋಜನೆಗಳನ್ನು ಸೇರಿಸಬೇಕು ಅನ್ನೋದು ಇದರ ಉದ್ದೇಶ. ಇದು ಲಾಂಗ್ ಟರ್ಮ್ ಸೆಕ್ಯೂರಿಟಿಗೆ ಬಹಳ ಇಂಪಾರ್ಟೆಂಟ್.
ಹ್ಮ್ ಇದು ಬಹಳ ಮುಖ್ಯವಾದ ಅಂಶ. ಈಗ ಇದೇ ಸಿದ್ಧತೆಯ ಇನ್ನೊಂದು ಮುಖ ಅಂದ್ರೆ ಮಾಹಿತಿ ಸುರಕ್ಷತೆ.
ಹೌದು.
ಅದರಲ್ಲೂ ಇಂಥ ಆಪರೇಷನ್ ಸಿಂಧೂರ್ ತರಹದ ಸೂಕ್ಷ್ಮ ಕಾರ್ಯಾಚರಣೆಗಳ ಟೈಮ್ನಲ್ಲಿ ಒಂದು ಸಣ್ಣ ಮಾಹಿತಿ ಲೀಕ್ ಆದ್ರೂ ಅದೆಷ್ಟು ಅಪಾಯಕಾರಿಯಾಗ್ಬೋದು ಅಲ್ವಾ?
ಖಂಡಿತ, ಬಹಳ ಅಪಾಯಕಾರಿ. ಆಪರೇಷನ್ನ ಯಶಸ್ಸಿಗೆ, ನಮ್ಮ ಸಿಬ್ಬಂದಿಯ ಸುರಕ್ಷತೆಗೆ ಧಕ್ಕೆ ಬರ್ಬೋದು.
ಈ ಬಗ್ಗೆ ನಮ್ಮ ಗೃಹ ಸಚಿವಾಲಯದ ಗೈಡ್ಲೈನ್ಸ್ ಏನ್ ಹೇಳುತ್ತೆ?
ಅದು ಬಹಳ ಸ್ಟ್ರಿಕ್ಟ್ ಆಗಿದೆ. ಆ ಮಾಹಿತಿ ಭದ್ರತಾ ಅತ್ಯುತ್ತಮ ಅಭ್ಯಾಸದ ಡಾಕ್ಯುಮೆಂಟ್ ಇದೆಯಲ್ಲ, ಅದರ ಸೆಕ್ಷನ್ ಏಟರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸೆಕ್ಷನ್ ಏಟ್ ಏನಿದೆ ಅದರಲ್ಲಿ?
ಸರ್ಕಾರಿ ಅಧಿಕಾರಿಗಳು ಯಾವುದೇ ಅಧಿಕೃತ ಮಾಹಿತಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡೋ ಹಾಗಿಲ್ಲ.
ಓ.
ಅಷ್ಟೇ ಅಲ್ಲ, ತಮ್ಮ ಆಫೀಸ್ ಕಂಪ್ಯೂಟರ್, ಮೊಬೈಲ್ನಂತಹ ಅಧಿಕೃತ ಸಾಧನಗಳಲ್ಲಿ ಸೋಷಿಯಲ್ ಮೀಡಿಯಾ ಬಳಸಬಾರ್ದು ಅಂತನೂ ಇದೆ.
ಇದು ತುಂಬಾ ಕಟ್ಟುನಿಟ್ಟದ ನಿಯಮ ಅಲ್ವಾ?
ಹೌದು, ಯಾಕಂದ್ರೆ ಕಾರ್ಯಾಚರಣೆಯ ಗೌಪ್ಯತೆ ಕಾಪಾಡಬೇಕು, ತಪ್ಪು ಮಾಹಿತಿ ಹರಡೋದನ್ನ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸಿಬ್ಬಂದಿಯನ್ನ ರಕ್ಷಿಸಬೇಕು.
ನಿಜ. ಇಲ್ಲಿ ನೋಡಿ, ರಾಷ್ಟ್ರೀಯ ಭದ್ರತೆ, ವಿಪತ್ತು ನಿರ್ವಹಣೆ, ಮಾಹಿತಿ ಸುರಕ್ಷತೆ ಇವು ಮೂರು ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿವೆ ಅಂತ ಗೊತ್ತಾಗತ್ತೆ.
ಹ್ಮ್ ಒಂದು ಸಮಗ್ರವಾದ, ಸುಸಂಘಟಿತವಾದ ಸಿದ್ಧತೆ ಬೇಕು ಅನ್ನೋದು ಇದರಿಂದ ಸ್ಪಷ್ಟವಾಗತ್ತೆ.
ಹಾಗಾದ್ರೆ ಇವತ್ತಿನ ಚರ್ಚೆಯ ಮುಖ್ಯ ಅಂಶಗಳನ್ನ ಒಮ್ಮೆ ರೀಕ್ಯಾಪ್ ಮಾಡೋಣ.
ಸರಿ.
ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ವರದಿಯಾದ ವಿವರಗಳು, ಅದರ ತಕ್ಷಣದ ಪರಿಣಾಮಗಳು ಇವುಗಳನ್ನ ನೋಡಿದ್ರಿ.
ಹೌದು.
ಇದರ ಹಿನ್ನೆಲೆಯಲ್ಲಿ ಬರೀ ಮಿಲಿಟರಿ ಸಿದ್ಧತೆ ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನೀತಿ ಎಷ್ಟು ವಿಶಾಲವಾಗಿದೆ, ಅದು ಹೇಗೆ ಪೂರ್ವಭಾವಿ ಕ್ರಮಗಳಿಗೆ ಒತ್ತು ಕೊಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ವಿ.
ಹ್ಮ್ ಆ ಪ್ಯಾರಡೈಮ್ ಶಿಫ್ಟ್ ಬಗ್ಗೆ ಮಾತಾಡಿದ್ವಿ.
ಮತ್ತೆ ಮಾಹಿತಿ ಸುರಕ್ಷತೆಯ ಪ್ರಾಮುಖ್ಯತೆ, ಅದರಲ್ಲೂ ಆ ಸೆಕ್ಷನ್ ಏಟ್ ನಿಯಮ ಎಷ್ಟು ನಿರ್ಣಾಯಕ ಅನ್ನೋದನ್ನ ಗಮನಿಸಿದ್ವಿ.
ನಿಜ, ಎಲ್ಲವೂ ಒಂದಕ್ಕೊಂದು ಬೆಸೆದುಕೊಂಡಿದೆ.
ಸರಿ.
ಈಗ ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಮನಸ್ಸಲ್ಲಿ ಉಳಿಯುತ್ತೆ.
ಏನು?
ಈ ರಾಷ್ಟ್ರೀಯ ಭದ್ರತಾ ಘಟನೆಗಳು ನಡೀತವಲ್ಲ, ಮತ್ತೆ ನಮ್ಮ ವಿಪತ್ತು ನಿರ್ವಹಣಾ ಸಿದ್ಧತೆಗಳು ಇರುತ್ತವಲ್ಲ, ಇವೆರಡರ ನಡುವಿನ ಸಮನ್ವಯವನ್ನ, ಕೋಆರ್ಡಿನೇಷನ್ ಅನ್ನ ಇನ್ನಷ್ಟು ಚೆನ್ನಾಗಿ, ಇನ್ನಷ್ಟು ಪರಿಣಾಮಕಾರಿಯಾಗಿ ಹೇಗೆ ಮಾಡುವುದು?
ಹ್ಮ್. ಹ್ಮ್
ಅದರಲ್ಲೂ ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಇಷ್ಟು ವೇಗವಾಗಿ ಬೆಳೆದಿರುವಾಗ, ಮಾಹಿತಿ ಇಷ್ಟು ಬೇಗ ಹರಿದಾಡುವಾಗ, ಈ ಸಮನ್ವಯವನ್ನ ನೆಲದ ಮಟ್ಟದಲ್ಲಿ ರಿಯಲ್ ಟೈಮಲ್ಲಿ ಹೇಗೆ ಸಾಧಿಸೋದು?
ಹ್ಮ್. ಹ್ಮ್.
ಇದು ನಾವು ಮುಂದಕ್ಕೆ ಯೋಚಿಸಬೇಕಾದ ಒಂದು ದೊಡ್ಡ ಸವಾಲು ಮತ್ತು ವಿಷಯ ಕೂಡ.